ರಾಜ್ಯ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ನ ವಿಚಾರ ಚರ್ಚೆ ಆಗ್ತಾ ಇರುವಾಗೆ ರಣದೀಪ್ ಸುರ್ಜೇವಾಲಾ ಅವರು ಏನೋ ಅಧಿಕಾರದಲ್ಲಿ ಮಧ್ಯಪ್ರವೇಶ ಮಾಡ್ತಾ ಇದ್ದಾರೆ, ಸರ್ಕಾರದಲ್ಲಿ ಒಂದಷ್ಟು ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ ಅನ್ನುವಂಥ ಸುದ್ದಿ ಆಗ್ತಾ ಇತ್ತು. Siddaramaiah ನವರು, D K Shivakumar ಅವರು ದೆಹಲಿಗೆ ಹೋಗಿ ಆಗ್ಲೇ ನಿಗಮ ಮಂಡಳಿಗಳ ಅಧ್ಯಕ್ಷರು ಯಾರು ಅನ್ನುವ ಪಟ್ಟಿಯನ್ನ ತಗೊಂಡ್ಬರ್ತಾ ಇದ್ದಾರೆ. ಈಗ BJP ಯ ನಾಯಕರು ಹೈಕಮಾಂಡ್ಗೆ ದೆಹಲಿಗೆ ಸುತ್ತಾಕ್ತಾ ಇದ್ದಾರೆ. BJP ಲಿರುವ ಟೆನ್ಷನ್ ರಾಜ್ಯಾಧ್ಯಕ್ಷರ ಬದಲಾವಣೆ. ಈಗ Hareesh Poonja ಯಡಿಯೂರಪ್ಪನವರ ಆಪ್ತರು, ವಿಜಯೇಂದ್ರ ಅವರ ಆಪ್ತರು, ಅವರು ತಮ್ಮ ಆಪ್ತ ಬಳಗನೆಲ್ಲ ಕಟ್ಕೊಂಡು ದೆಹಲಿಗೆ ಹೋಗ್ತಾ ಇದ್ದಾರಂತೆ. ಇದಕ್ಕೆ ಕಾರಣ ಏನು? ರಾಜ್ಯಾಧ್ಯಕ್ಷರ ಬದಲಾವಣೆ ಆಗುತ್ತೆ, ಚುನಾವಣೆ ನಡೆಯುತ್ತೆ ಅಂತ BJP ಹೇಳಕ್ ಶುರು ಮಾಡಿ ಒಂದಷ್ಟು ಸಮಯ ಆಯ್ತು. ಈಗಾಗಲೇ ಆಗಬೇಕಾಗಿತ್ತು, ಅದು ಸಂಕ್ರಾಂತಿ ಅಂತಂದ್ರು, ನಂತರ ಬದಲಾಗಿ ವರಮಹಾಲಕ್ಷ್ಮಿಲಿ ಆಗುತ್ತೋ ಅಥವಾ ಸ್ವಾತಂತ್ರ್ಯ ದಿನಾಚರಣೆ ಆದ್ಮೇಲೆ ಆಗುತ್ತೋ. ಸದ್ಯಕ್ಕೆ ಲೋಕಸಭೆಯಲ್ಲಿ ಸೆಷನ್ ನಡೀತಾ ಇದೆ, ಎಲ್ಲರೂ ಬ್ಯುಸಿ ಇದ್ದಾರೆ. ಅಂದ್ರೆ ಇನ್ನು ಆಗಸ್ಟ್ ಹನ್ನೆರಡರವರೆಗೂ ಲೋಕಸಭಾ ಸೆಷನ್ ನಡೆಯುತ್ತೆ. ಅಲ್ಲಿ ಎಲ್ಲ BJP ಯ ಜೆ ಪಿ ನಡ್ಡಾ ಅವರು, ಸದ್ಯ ರಾಷ್ಟ್ರಾಧ್ಯ ರಾಷ್ಟ್ರಾಧ್ಯಕ್ಷರು ಹಂಗಾಮಿಯಾಗಿ ಮುಂದುವರಿತಾ ಇರುವಂತವ್ರು, ಅಮಿತ್ ಶಾ ಅವರು, ನರೇಂದ್ರ ಮೋದಿ ಎಲ್ಲರೂ ಕೂಡ ಬ್ಯುಸಿ ಇದ್ದಾರೆ. ಹಾಗಾಗಿ ರಾಜ್ಯಾಧ್ಯಕ್ಷ ಬದಲಾವಣೆಗೆ ಈ ಆಗಸ್ಟ್ ಹನ್ನೆರಡರ ನಂತರ ಮುಹೂರ್ತ ಅಂತ ಸುದ್ದಿಯಾಗಿದೆ. ಅದರಲ್ಲೂ ಕೂಡ ಚುನಾವಣೆ ನಡೆಯುತ್ತೆ ಮುಕ್ತವಾಗಿ, ಆರ್ ಎಸ್ ಎಸ್ ಮಧ್ಯಪ್ರವೇಶ ಮಾಡ್ತಾ ಇದೆ, ವಿಜಯೇಂದ್ರ ಅವರು ಮುಂದುವರಿಯುವಂತ ಸಾಧ್ಯತೆ ಇಲ್ಲ. ಇದಕ್ಕೆಲ್ಲ ಕಾರಣ ಏನು ಅಂತ ನೋಡ್ತಾ ಹೋದ್ರೆ, ಹಿಂದಿನ ಚುನಾವಣೆಗಳಲ್ಲಿ ವಿಜಯೇಂದ್ರ ಅವರ ಶಕ್ತಿ ಪ್ರದರ್ಶನ ಆಗಿಲ್ಲ ಅನ್ನುವಂಥದ್ದು. ಮೂರ್ಮೂರು ಉಪಚುನಾವಣೆಗಳು ನಡೀತು, ಶಿಗ್ಗಾವಿ ಸ ಹಾಗೇನೆ ಈ ಕಡೆ ನಮ್ಮ ಬೆಂಗಳೂರು ಭಾಗದಲ್ಲಿ ಬಹಳ ಮುಖ್ಯವಾಗಿ ಸೋತೋಗಿದ್ದು ನಿಖಿಲ್ ಕುಮಾರಸ್ವಾಮಿ ಅವರು. ಯಾರ ಶಕ್ತಿ ಕೂಡ ಇಲ್ಲಿ ಪ್ರೂವ್ ಆಗ್ಲಿಲ್ಲ BJP ಯಲ್ಲಿ. ಅದರಿಂದಾಗಿ ಸಂಡೂರು, ಶಿಗ್ಗಾವಿ, ಚನ್ನಪಟ್ಟಣ ಈ ಉಪಚುನಾವಣೆಗಳು ಸೋತ ನಂತರ ಎಲ್ಲಿ BY Vijayendra ಎಡವಿದ್ರು, ಜೊತೆಗೆ ಭಿನ್ನಾಭಿಪ್ರಾಯಗಳ ಮೇಲೆ ಭಿನ್ನಾಭಿಪ್ರಾಯಗಳು, ಯತ್ನಾಳ್ ಉಚ್ಚಾಟನೆ, ರಘುಪತಿ ಭಟ್ ಉಚ್ಚಾಟನೆ, ಏನು ಹೆಬ್ಬಾರ್ ಉಚ್ಚಾಟನೆ ಆಯ್ತು, ಶಿವರಾಮ್ ಹೆಬ್ಬಾರು, ಸೋಮಶೇಖರ್ ಉಚ್ಚಾಟನೆ, ಯಾರನ್ನೂ ನಿಯಂತ್ರಣಕ್ಕೆ ತಗೊಳಕ್ ಆಗ್ತಾ ಇಲ್ಲ. ಜೊತೆಗೆ ಯಡಿಯೂರಪ್ಪನವರ ಈ ಮತ ಬ್ಯಾಂಕ್ ಏನಿದೆ, ಲಿಂಗಾಯತ ಮತ ಬ್ಯಾಂಕ್, ಅದು ಹೊರಟೋಗಿದೆ ಅಂತ ಹೇಳಲಾಗ್ತಾ ಇದೆ. ಲೋಕಸಭಾ ಚುನಾವಣೆ ನೋಡಿದಾಗ ಕಲ್ಯಾಣ ಕರ್ನಾಟಕದ ಐದಕ್ಕೆ ಐದನ್ನು ಕಾಂಗ್ರೆಸ್ ಕ್ಲೀನ್ ಸ್ವೀಪ್ ಮಾಡಿದೆ. ಅದು ಬೀದರು, ಕಲಬುರಗಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ ಎಲ್ಲ ಕಾಂಗ್ರೆಸ್ ಕಡೆಗೆ. ಹಂಗಾದ್ರೆ ಯಡಿಯೂರಪ್ಪನವರ ಲಿಂಗಾಯತ ಮತ ಬ್ಯಾಂಕ್ ಏನಾಯ್ತು? ಇದನ್ನ ನಂಬ್ಕೊಂಡು ಮುಂದಿನ ಚುನಾವಣೆಗೆ ಹೋಗೋದಿಕ್ಕಾಗತ್ತಾ? ಈ ಭಿನ್ನಾಭಿಪ್ರಾಯಗಳನ್ನ ಎದುರಿಸ್ಕೊಂಡು, ಯಾಕೆಂದ್ರೆ ಇಲ್ಲಿ ತಟಸ್ಥ ಬಣ ಇದೆ, ತಟಸ್ಥ ಬಣದಲ್ಲಿ ಹೆಚ್ಚಿನವರು ಇದ್ದಾರೆ. ಈವನ್ ಉಪ ಏನು ವಿಧಾನಸಭೆಯಲ್ಲಿರುವಂಥ ವಿರೋಧ ಪಕ್ಷದ ನಾಯಕ R Ashok ಕೂಡ ತಟಸ್ಥ ಬಣದಲ್ಲಿದ್ದಾರೆ, ಅವರು ಕೂಡ ನೂರಕ್ಕೆ ನೂರು ವಿಜಯೇಂದ್ರಕ್ಕೆ ಸಪೋರ್ಟ್ ಇಲ್ಲ. ಇನ್ನು ಬೊಮ್ಮಾಯಿಯವರು ಕೂಡ ತಟಸ್ಥ ಬಣದಲ್ಲಿದ್ದಾರೆ. ಹಾಗಾಗಿ ಇವರೆಲ್ಲರನ್ನು ಎದುರು ಹಾಕೊಂಡು ವಿಜಯೇಂದ್ರ ಅವ್ರನ್ನ ಅಧ್ಯಕ್ಷ ಮಾಡಿದ್ರೆ ಮುಂದಿನ ಚುನಾವಣೆಯಲ್ಲಿ BJP ಎಷ್ಟು ಸ್ಥಾನಗಳನ್ನು ಗೆಲ್ಲೋಕ್ ಸಾಧ್ಯ, ಅಧಿಕಾರ ಹಿಡಿಯೋದಿಕ್ ಸಾಧ್ಯನಾ? ವಿಜಯೇಂದ್ರ ಅವ್ರಿಗೆ ನಾಯಕತ್ವ ಕೊಡಬೇಕಾ? ಈಗ ಮಹಾರಾಷ್ಟ್ರ, ಹರಿಯಾಣ, ದೆಹಲಿಯಲ್ಲಿ BJP ಗೆದ್ದಿದ್ದು ಹೇಗೆ ಅಂದ್ರೆ ಆರ್ ಎಸ್ ಎಸ್ ವಾರ್ಡ್ ಸಭೆಗಳನ್ನ ಮಾಡ್ತು. ನಲವತ್ತು ಸಾವಿರ ಐವತ್ತು ಸಾವಿರ ಸಭೆಗಳನ್ನ ಮಾಡಿದ ನಂತರ ಆರ್ ಎಸ್ ಎಸ್ ಗೆದ್ದಿದ್ದು. ಅಲ್ಲಿ ದೇವೇಂದ್ರ ಫಡ್ನವೀಸ್ ಮುಖ್ಯಮಂತ್ರಿ ಆಗ್ತಾರೆ ಅಂತ ಯಾರು ಅಂದ್ಕೊಂಡಿರಲಿಲ್ಲ. ಏಕನಾಥ್ ಶಿಂದೆ ಅವ್ರನ್ನೇ ಮುಖ್ಯಮಂತ್ರಿ ಮಾಡ್ತಾರೆ, ಏನು ಆ ಒಂದು ಒಕ್ಕೂಟ ಹಾಗೆ ಹೋಗ್ಬೇಕು ಅನ್ನುವಂಥ ಅನ್ನುವಂಥದ್ದಿತ್ತು. ಆದ್ರೆ BJP ಎಂತ ಒಂದು ಬಹುಮತನ ಪಡ್ಕೊಳ್ತು, BJP ಎಷ್ಟು ಮಟ್ಟಿಗೆ ಸೀಟನ್ನು ಗೆಲ್ತು ಅಂದ್ರೆ ಏಕನಾಥ್ ಶಿಂದೆ ಅವ್ರನ್ನ ಸೈಡಿಗಿರಿಸಿ ದೇವೇಂದ್ರ ಫಡ್ನವೀಸೇ ಮುಖ್ಯಮಂತ್ರಿ ಆದ್ರು. ದೆಹಲಿಯಲ್ಲಿ ಎಂತ BJP ಗೆ ಎಂತ ಒಂದು ಶಕ್ತಿ ಬಂತು, ಯಾಕೆಂದ್ರೆ ಆಮ್ ಆದ್ಮಿಯನ್ನ ಕಚ್ಕೊಂಡಿದ್ದಂತ, ಅಷ್ಟು ಗಟ್ಟಿಯಾಗಿ ಇಟ್ಕೊಂಡಿದ್ದಂತಹ ದೆಹಲಿ BJP ಗೆ ಅಧಿಕಾರ ಕೊಡ್ತು ಅಂದ್ರೆ ತಳಮಟ್ಟದಲ್ಲಿ ಆರ್ ಎಸ್ ಎಸ್ ಕೆಲಸ ಮಾಡಿದೆ. ಇದೆಲ್ಲದರಿಂದ ಆರ್ ಎಸ್ ಎಸ್ ಇದೆ. ಕರ್ನಾಟಕದಲ್ಲಿ ಕೂಡ ಇದೇ ಇದೇ ಫಾರ್ಮುಲಾನ ಅಪ್ಲೈ ಮಾಡಬೇಕು. R S S formula apply ಮಾಡಬೇಕು ಅಂದ್ರೆ ಇಲ್ಲಿ ಉಳಿಸ್ಕೋಬೇಕಾಗಿರೋದು ಯತ್ನಾಳ್, ಪ್ರತಾಪ್ ಸಿಂಹ, ರಘುಪತಿ ಭಟ್ ಈ ತರದ ಕಟ್ಟರ್ ಹಿಂದುತ್ವವಾದಿಗಳನ್ನ. ಹಾಗಾಗಿ ನಾವು ವಿಜಯೇಂದ್ರ ನಂಬ್ಕೊಂಡು ಹೋದ್ರೆ ಆ ಕಡೆ ಲಿಂಗಾಯತ ಮತಗಳು ಹೊರಟೋಗಿದೆ, ನಿಧಾನಕ್ಕೆ ಅವು ಕಾಂಗ್ರೆಸ್ ಕಡೆ ವಾಲ್ತಾ ಇದೆ. ಈ ಕಡೆ ಒಕ್ಕಲಿಗ ಮತಗಳನ್ನ D K Shivakumar ಹಿಡ್ಕೊಂಡಿದ್ದಾರೆ. ಈಗ ಒಕ್ಕಲಿಗ ಸಮುದಾಯವನ್ನ ಕುಮಾರಸ್ವಾಮಿ ಅವರು ಜೆ ಡಿ ಎಸ್ ಕಡೆಗೆ ಹೋಲಿಸ್ಕೊಳ್ತಾ ಇದ್ರೆ, ಹಳೆ ಮೈಸೂರು ಭಾಗದಲ್ಲಿ ನಾವು ಕೂಡ ಸ್ಟ್ರಾಂಗ್ ಆಗ್ತಾ ಇದೀವಿ. ಲಿಂಗಾಯತ ಮತಗಳು ಇಲ್ಲ ಅಂತ ಅನ್ಕೊಂಡ್ರು ಕೂಡ ನಾವು ಯಾವ್ದನ್ನ ಡಿಪೆಂಡ್ ಆಗಬೇಕು? ಒನ್ಸ್ ಅಗೇನ್ ಹಿಂದುತ್ವದ ಮತಗಳನ್ನ ಡಿಪೆಂಡ್ ಆಗಬೇಕಾಗತ್ತೆ. ಬರುವ ದಿನಗಳಲ್ಲಿ ಮತ್ತಷ್ಟು ಅದು ಸ್ಟ್ರಾಂಗ್ ಆಗುತ್ತೆ. ಈಗೇನು ಹಿಂದುತ್ವ ಅನ್ನುವಂಥ ಒಂದು ಸೆನ್ಸನ್ನ ಎಲ್ಲ ಕಡೆ ಹೆಚ್ಚಾಗಿ ಪಕ್ಷಗಳು ಕೊಟ್ಟಿದ್ದಾವಲ್ಲ, ಆ ಸೆನ್ಸನ್ನ ಮತ್ತಷ್ಟು ಕರ್ನಾಟಕದಲ್ಲಿ ಬಲಪಡಿಸ್ಕೊಂಡ್ರೆ ಅದು ಮತಗಳಾಗಿ ಕನ್ವರ್ಟ್ ಆಗಿ ಅದು ಸೀಟ್ಗಳಾಗಿ ಕನ್ವರ್ಟ್ ಆದ್ರೆ ಗೆಲ್ಲೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ವಿಜಯೇಂದ್ರ ಅವ್ರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿಸೋದು ಒಳ್ಳೇದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಆರ್ ಎಸ್ ಎಸ್ ಮತ್ತದ್ರ ಏನು BJP High Command ಸೇರ್ಕೊಂಡು ಮಾಡ್ತಾ ಇವೆ. ಹಾಗಾಗಿ ವಿಜಯೇಂದ್ರ ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿಯುವ ಸ್ಥಿತಿ ಬಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಅದನ್ನ ಅದಾಗದಿರುವಾಗ ತಡಿಬೇಕು ಅನ್ನುವಂಥದ್ದು ಅವರ ಆಪ್ತ ಬಳಗದಲ್ಲಿರುವಂಥ ಬೆಳ್ತಂಗಡಿ ಶಾಸಕ Hareesh Poonja ಅವರು ಇರ್ಬೋದು, ಇಲ್ಲಾಂದ್ರೆ P Rajeev ಇರ್ಬೋದು, ಕುರ್ಚಿ ಮಾಜಿ ಶಾಸಕರು, ಹಾಗೆ ಹೊನ್ನಾಳಿ ರೇಣುಕಾಚಾರ್ಯ ಇರ್ಬೋದು, ಇಲ್ಲಾಂದ್ರೆ ಬಸವ ಬಸವ ಕಲ್ಯಾಣ ಕಲ್ಯಾಣ ಶಾಸಕ Sharanu Salagar, ಇವರೆಲ್ಲರೂ ಕೂಡ ಯಡಿಯೂರಪ್ಪ ಬಳಗದಲ್ಲಿರುವಂಥ ಆಪ್ತರು. ಸೊ ಇವರು ನಮ್ಮ ನಾಯಕರನ್ನ ಉಳಿಸ್ಕೊಳ್ಳೋಣ, ವಿಜಯೇಂದ್ರ ಅವ್ರನ್ನ ರಾಜ್ಯಾಧ್ಯಕ್ಷರಾಗಿ ಉಳಿಸ್ಕೊಳ್ಳೋಣ. ಸೊ ನೋಡೋಣ ಮುಂದಿನ ಚುನಾವಣೆಯಲ್ಲಿ ನಾವಿಷ್ಟು ಕ್ಷೇತ್ರಗಳನ್ನ ಗೆದ್ದುಕೊಡ್ತೀವಿ, ಯಡಿಯೂರಪ್ಪನವರು ಕೂಡ ಆಕ್ಟಿವ್ ಆಗಿರ್ತಾರೆ, ನಮಗೆ ವಿಜಯೇಂದ್ರ ಅವ್ರ ರಾಜ್ಯಾಧ್ಯಕ್ಷ ಸ್ಥಾನ ಇರಬೇಕು, ಅದನ್ನ ಯಾವುದೇ ಕಾರಣಕ್ಕೂ ತೆಗಿಬೇಡಿ ಅನ್ನುವಂಥ ಬೇಡಿಕೆ ನೀಡೋದಕ್ಕೆ ಇವರು ದೆಹಲಿಗೆ ಹೋಗ್ತಾ ಇದ್ದಾರೆ ಅನ್ನುವಂಥ ಮಾಹಿತಿಗಳು BJP ವಲಯದಲ್ಲಿ ಸುತ್ತಾಡ್ತಾ ಇದ್ದೀವಿ. ಅಂದ್ರೆ ತುರ್ತಾಗಿ ಯಾಕೆ ಇವ್ರನ್ನೆಲ್ಲ ದೆಹಲಿ ಕರಿಬೇಕಾಗಿತ್ತು ಅದು ಈ ಸಂದರ್ಭದಲ್ಲಿ? ಈ ಸಂದರ್ಭದಲ್ಲಿ ಲೋಕಸಭೆ ಅಧಿವೇಶನ ಆಗ್ತಾ ಇರೋದ್ರಿಂದ ನಾಯಕರುಗಳು ಕಚೇರಿಗಳಲ್ಲಿ ಸಿಗ್ತಾರೆ, ಲೋಕಸಭೆ ಅಧಿವೇಶನದ ನಂತರ ಅವರವರ ಕಚೇರಿಗಳಲ್ಲಿ ಸಿಗ್ತಾರೆ, ಅಲ್ಲಿ ಹೋಗಿ ಭೇಟಿಯಾಗೋಣ ಅನ್ನುವಂಥ ಯೋಚನೆ ಇದೆ. ಅಲ್ಲಿ ಜೆ ಪಿ ನಡ್ಡಾ ಅವ್ರನ್ನ ಭೇಟಿ ಆಗ್ಬೇಕು, ಅಮಿತ್ ಶಾ ಅವ್ರನ್ನ ಭೇಟಿ ಆಗ್ಬೇಕು. ಸೊ ವಿಜಯೇಂದ್ರ ಅವ್ರನ್ನ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಶತಾಯಗತಾಯ ಉಳಿಸ್ಕೊಳ್ಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಅವರ ಆಪ್ತ ಬಳಗ ಇದೆ. ಗೊತ್ತಿಲ್ಲ ಇದಕ್ಕೆ ಆರ್ ಎಸ್ ಎಸ್ ಯಾವ ರೀತಿ, ಯಾಕಂದ್ರೆ ಆರ್ ಎಸ್ ಎಸ್ ಬೇರೆನೇ ಲೆಕ್ಕಾಚಾರ ಹಾಕಿರುತ್ತೆ. ನರೇಂದ್ರ ಮೋದಿ ಅಮಿತ್ ಶಾ ಮಾತನ್ನೇ ಕೇಳೋಕ್ ರೆಡಿ ಇಲ್ಲ ಆರ್ ಎಸ್ ಎಸ್. ಇನ್ನು ಇಲ್ಲಿ ರಾಜ್ಯದಲ್ಲಿ ಯಡಿಯೂರಪ್ಪ ಅವ್ರ ಮಾತನ್ನ ಕೇಳುತ್ತಾ? ಯಡಿಯೂರಪ್ಪನವ್ರಿಗಂತೂ ಚುನಾವಣಾ ರಾಜಕೀಯದಲ್ಲಿ ಅವ್ರು ಇಲ್ಲ ಅಂದಮೇಲೆ ಅವ್ರ ಶಕ್ತಿ ಕಡಿಮೆ ಆಗಿದೆ. ವಿಧಾನಸಭೆಯಲ್ಲೂ ಅಧಿಕಾರ ಹೋಯಿತು, ಲೋಕಸಭೆಯಲ್ಲಿ ಕೂಡ ಒಂದಷ್ಟು ಕಾಂಗ್ರೆಸ್ ಪರವಾದಂಥ ಅಲೆ ಕಾಣಿಸ್ತು, ಉಪಚುನಾವಣೆಗಳಲ್ಲಿ ಸೋತ್ ಹೋಗಿದ್ದಾರೆ. ಸೊ ಈಗಿರುವಂಥದ್ದು ವಿಜಯೇಂದ್ರ ಬದಲಾವಣೆ ಆಗುತ್ತೋ ಇಲ್ವೋ ಅನ್ನುವಂಥದ್ದು, ಅದಕ್ಕೋಸ್ಕರ ಈ ಒಂದು ದೆಹಲಿ ಯಾತ್ರೆ ನಡೀತಾ ಇದೆ ಅಂತ ಅನಿಸ್ತಾ ಇದೆ. ಇದು ನಮಗನ್ಸಿದ್ದು, ನಿಮಗೇನು ಅನ್ಸುತ್ತೆ ನೀವು ಕೂಡ ಕಮೆಂಟ್ ಮಾಡಿ. ಸೊ ಮತ್ತಷ್ಟು ವಿಷಯಗಳನ್ನ, ರಾಜಕೀಯ ವಿಶ್ಲೇಷಣೆ ವಿಚಾರಗಳನ್ನ ನಿಮ್ಮ ಮುಂದೆ ಇಡ್ತಾ ಇರ್ತೀವಿ. ನೋಡ್ತಾ ಇರಿ Oneindia Kannada.